ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿ. ಸೊ ಫೈನಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾವಾಗಲೂ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೆ, ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ಶೂಟ್ ಮಾಡಿ ಆಲ್ಮೋಸ್ಟ್ ಒನ್ ಮಂತ್ ಆಯಿತು, ಬಟ್ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡಬೇಕಾಗಿತ್ತು, ಬಟ್ ಕೊಡೋಕೆ ಆಗ್ತಾ ಇರಲಿಲ್ಲ ವಾಯ್ಸ್ ಓವರು. ಯಾಕೆಂತ ಅಂದರೆ ವಾಯ್ಸ್ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ನನ್ನ ಧ್ವನಿ ಸ್ವಲ್ಪ ಚೇಂಜಸ್ ಆಗಿಬಿಟ್ಟಿತ್ತು. ಹಾಗೆ ಇವಾಗ ವಾಯ್ಸ್ ಓವರ್ ಕೊಡೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಫೈನಲಿ ಇವಾಗ ವ್ಲಾಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಂಜಾಯ್ ಮಾಡಿ. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ಏನಪ್ಪ ಸ್ಪೆಷಲ್ ಅಂತ ಅಂದರೆ, ನಮ್ಮ ಏರಿಯಾದಲ್ಲಿ ಹದಿನಾರು ದೇವ್ರನ್ನ ಕೂರಿಸ್
ಕೂರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ, ತುಂಬ ಅದ್ಧೂರಿಯಾಗಿ ಮಾಡಿದ್ದಾರೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು, ನೀವು ಕೂಡ ನೋಡಿ.
ತುಂಬ ಎಂಜಾಯ್ ಮಾಡಿದ್ವಿ. ಆರ್ಕೆಸ್ಟ್ರಾ ಎಲ್ಲ ಇತ್ತು, ಹಾಗೆ ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಹದಿನಾರು ದೇವ್ರನ್ನ ಕೂರಿಸಿದ್ದಾರೆ ಅಂತ ಅಂದರೆ ಗ್ರೇಟ್. ಯಾಕೆಂತ ಅಂದರೆ ಯಾವಾಗಲೂ ನಮ್ಮ ಏರಿಯಾದಲ್ಲಿ ಇದು ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಹದಿನಾರನ ದೇವ್ರನ್ನ ಕೂರಿಸಿ ತುಂಬ ಅದ್ಧೂರಿಯಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು.
ಕೈ ಮುಗಿ ಮಗನ.
ಅಮ್ಮ ಆ ಕಡೆ ಓರಮ್ಮ, ಮುಂದೆ ಮೂವ್ ಆಗ್ರಿ. ಮುಂದೆ ನಡೀರಿ, ಮುಂದೆ ನಡೀರಿ, ಮುಂದೆ ಹೋಗಿ ದೇವ್ರು ನೋಡ್ಕೊಳ್ಳಿ, ದೇವ್ರು ನೋಡ್ಕೊಂಡು ಮುಂದೆ ನಡೀರಿ.
ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಪ್ರಸಾದ ಕೊಟ್ಟಿದ್ರು, ಬಾದುಷಾ ಮತ್ತು ಕೇಸರಿ ಬಾತು ತುಂಬಾ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ತುಂಬ ಜನ ಇದ್ದರು, ಬಟ್ ಆದರೂ ನಾನು ವಿಡಿಯೋ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಮತ್ತು ಹೊರಗಡೆ ಜಾತ್ರೆ ಇತ್ತು, ತುಂಬ ವೆರೈಟೀಸ್ ಆಫ್ ಅಂದರೆ ಆಕ್ಸೆಸರೀಸ್ ಅಂದರೆ ಕ್ಲಿಪ್ಸು, ಹೇರ್ ಬ್ಯಾಂಡ್ ತುಂಬ ಚೆನ್ನಾಗಿತ್ತು. ಬಟ್ ರೇಟು ಕೂಡ ಅಷ್ಟೇ ಡಿಮ್ಯಾಂಡ್ ಆಗಿತ್ತು. ಬಟ್ ಆದ್ರೂ ನಾನು ನೋಡಿದೆ, ಬಟ್ ಏನು ತೊಗೊಳ್ಬೇಕು ಅನ್ನೋ ಪ್ಲ್ಯಾನ್ ಇರಲಿಲ್ಲ. ಆಲ್ಮೋಸ್ಟ್ ಎಲ್ಲ ರೀಸೆಂಟಾಗಿ ನಮ್ಮ ಏರಿಯಾದಲ್ಲಿ ಅಣ್ಣಮ್ಮನೂ ಕೂರಿಸಿದಾಗ ಅವಾಗಲೂ ಕೂಡ ನಾನು ಶಾಪಿಂಗ್ ಮಾಡಿರೋದ್ರಿಂದ ಏನು ಕೂಡ ತೊಗೊಳ್ಳಿಲ್ಲ. ಸುಮ್ಮನೆ ಹಾಗೆ ನೋಡಿದೆ. ಬಟ್ ಮಕ್ಕಳಿಗೆ ಆಟ ಆಡೋದಕ್ಕೆ ಅಂತ ಹೇಳಿ ಅವರು ಕೂಡ ತೊಗೊಂಡ್ರು. ಏನು ತೊಗೊಂಡಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ, ವಿಡಿಯೋ ಪೂರ್ತಿಯಾಗಿ ನೋಡಿ. ಬ್ಯಾಂಗಲ್ಸ್ ತುಂಬ ಚೆನ್ನಾಗಿತ್ತು, ಕಲರ್ಫುಲ್ಲಾಗಿತ್ತು. ಗೇಮು ಕೂಡ ಇತ್ತು, ಗೇಮೆಲ್ಲ ಆಟ ಆಡಿದ್ರು. ಬಟ್ ಅದು ಕೂಡ ಡಿಮ್ಯಾಂಡ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಟ್ರೈನು ತುಂಬ ಇತ್ತು, ವೆರೈಟಿ ಶಾಪ್ ಇತ್ತು. ಅವರು ಯಾವುದೆಲ್ಲ ಬೇಕು ಅಂತ ಹೇಳಿ ಅದನ್ನೆಲ್ಲ ಆಡಿಸಿದ್ವಿ. ತುಂಬ ಎಂಜಾಯ್ ಮಾಡಿದ್ರು. ಬಟ್ ಈ ಆಟ ಬಂದು ನನ್ನ ಮಗನಿಗೆ ತುಂಬಾ ಭಯ ಆಗ್ತಾಯಿತ್ತು. ಬಟ್ ಆದರೂ ಟ್ರೈ ಮಾಡ್ದೆ ಹೋಗೋದಕ್ಕೆ. ಬಟ್ ಅದೇನು ಅನ್ನಿಸ್ತೋ ಗೊತ್ತಿಲ್ಲ, ಅವ್ನಿಗೆ ಆಟ ಆಡೋದಕ್ಕೆ ಸ್ವಲ್ಪ ಭಯ ಅನ್ನಿಸ್ತು. ಹಾಗಾಗಿ ನನ್ನ ಮಗಳು ಕರ್ಕೊಂಡು ಬಂದುಬಿಟ್ಟು ಹೋದರು ಆಟ ಆಡೋದಕ್ಕೆ.
ನೋಡಿ ಹೆಂಗ್ ಹೋಗ್ತಾರಲ್ಲ ಅಲ್ಲಿ ಹೋಗ್ ಮಗ್ನೆ.
ಕೆಲವೊಂದು ಮಕ್ಕಳಿಗೆ ಇರುತ್ತಲ್ವ ಭಯ, ಅವ್ರಿಗೆ ನರ್ವಸ್ ಅನ್ನೋದು ಹೋಗ್ಬೇಕು ಅಂತಂದರೆ ಎಲ್ಲನೂ ಆಟ ಆಡಿಸ್ಲೇಬೇಕು. ಭಯ ಅಂತ ಅಂದರೆ ಅವರು ಯಾವುದಕ್ಕೂ ಕೂಡ ಯಾವ ಆಟನೂ ಆಡೋದಕ್ಕೆ ಇಷ್ಟಪಡಲ್ಲ. ಬಟ್ ನಾವು ಚಿಕ್ಕ ವಯಸ್ಸಿಂದ ಏನೆಲ್ಲ ರೂಢಿ ಮಾಡಿರ್ತೀವಿ ಅದೇ ಮಕ್ಕಳಿಗೆ ಮುಂದೆ ಇದಾಗೋದು. ಏಕೆಂತ ಅಂದರೆ ನಾವು ಕೆಲವೊಂದು ಭಯ ಅಂದ್ಕೊಂಡು ಬಿಡ್ದೇ ಇದ್ರೂ ಮುಂದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಅವ್ರಿಗೆ ಭಯ ಅನ್ನೋದು ನಾವು ಶಿ ಸಣ್ಣ ವಯಸ್ಸಲ್ಲೇ ತಪ್ಪಿಸಬೇಕು. ಹಾಗಾಗಿ ನಾವು ಪ್ರತಿಯೊಂದು ಕೂಡ ಅವ್ರಿಗೆ ಆಟ ಆಡಿಸಿದ್ವಿ. ಚೆನ್ನಾಗಿ ಎಂಜಾಯ್ ಮಾಡಿದ್ರು, ತುಂಬ ಚೆನ್ನಾಗಿತ್ತು, ಒಂಥರ ಫನ್ನಿಯಾಗಿತ್ತು.
ಬಟ್ ಆ ಒಂದು ಪ್ಲೇಸಲ್ಲಿ ಇಷ್ಟು ಎಷ್ಟು ಗೇಮ್ ಇತ್ತು ಗೊತ್ತಾ? ಒಂದು ಲೆಕ್ಕ ಹಾಕಿದ್ರೆ ಒಂದು ನಾನು ನೋಡ್ದಂಗೆ ಒಂದು ಫೈವ್ ಸಿಕ್ಸ್ ಮೇಲೆ ಎಬೋನೇ ಇತ್ತು ಬರೀ ಆಟ ಆಡೋದೇನೆ. ಸೊ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಂತರ ಮಕ್ಳಿಗೂ ಕೂಡ ಆಟ ಆಡೋದೆಲ್ಲ ಇತ್ತು. ಆಟ ಆಡಿಸ್ಬಿಟ್ಟು ನಂತರ ಶಾಪಿಂಗ್ ಮಾಡಿ ಮಾಡೋಕ್ಕೆ ಬಂದಿದ್ದೀವಿ.
ಎಷ್ಟಿದು?
ಶಾಪಿಂಗು ಅಂತ ಅಂದರೆ ಆಲ್ಮೋಸ್ಟ್ ಎಲ್ಲ ನೋಡಿದ್ವಿ, ಬಟ್ ಮಕ್ಳಿಗೆ ಏನಿಷ್ಟ ಅದನ್ನು ತೊಗೊಳ್ತಾ ಇದ್ದಾರೆ. ಮಕ್ಕಳು ನೋಡಿದ್ದೆಲ್ಲ ಅದು ಬೇಕು ಇದು ಬೇಕು ಅಂತ ಕೇಳ್ತಾನೆ ಇದ್ರು. ಅವರಪ್ಪ ಎಲ್ಲ ಕೊಡ್ಸೋದಕ್ಕೂ ರೆಡಿಯಾಗಿದ್ದರು. ಏನೂ ಮಾಡೋಕ್ಕಾಗಲ್ಲ, ಯಾವಾಗಲೂ ಇರುತ್ತಾ. ಕೆಲವೊಂದು ಟೈಮಲ್ಲಿ ಈ ಥರ ಜಾತ್ರೆ ಅಂತ ಅಂದಮೇಲೆ ಎಲ್ಲರೂ ಒಂಥರ ಚೆನ್ನಾಗಿರುತ್ತೆ. ಮಕ್ಕಳೇ ಅಷ್ಟೇ, ಮಕ್ಕಳಿಗೆ ಅಂತಲೇ ಇದೆಲ್ಲ ಮಾಡಿರ್ತಾರೆ. ಜಾತ್ರೆ ಅಂತ ಅಂದರೆ ಆಟ ಆಡೋದು ಈ ಥರ ಫನ್ನಿಯಾಗಿರುತ್ತೆ, ಆಟ ಆಡೋದು ಒಂಥರ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ರು.
ಹಾಕ್ಲೊಳಗೆ
ಹಾಗೆ ಮಕ್ಕಳು ಏನು ತಗೊಂಡ್ರು ಅಂತ ಕೂಡ ನೋಡಿ ನೀವೇನೆ.
ಹಾಕೊಳ್ಗೆ ಹಾಕ್ ನೋಡು, ಹಾಕು. ಇಲ್ಲಿ ನೋಡ್ಲಿಕ್ಕಿ, ಇಲ್ಲಿ ನೋಡಿ ಲಿಕ್ಕಿ.
ಓಕೆ, ಜಾತ್ರೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದ ಮೇಲೆ ನಾನು ಆಲ್ರೆಡಿ ಅಡುಗೆ ಎಲ್ಲ ಮಾಡಿಟ್ಟಿದ್ದೆ, ಮುದ್ದೆ ಒಂದು ಮಾಡಬೇಕಾಗಿತ್ತು. ಬಟ್ ಅವತ್ತಿನ ದಿನ ನಾನು ಮೂಲಂಗಿ ಸಾಂಬಾರು ಮಾಡಿಟ್ಟಿದ್ದೆ. ಯಾಕೆಂತ ಅಂದರೆ ದೇವಸ್ಥಾನಕ್ಕೆ ಹತ್ರ ಹೋದರೆ ಸೊ ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸಾಂಬಾರು ಮೂಲಂಗಿ ಸಾಂಬಾರು ಮಾಡಿ ರೆಡಿ ಇಟ್ಟಿದ್ದೆ. ಬಂದ ಮೇಲೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮೂಲಂಗಿ ಸಾಂಬಾರು ಮಾಡಿದ್ದೆ. ಹಾಗೆ ಆ ಒಂದು ರೆಸಿಪಿನೂ ಕೂಡ ಶೂಟ್ ಮಾಡ್ಕೊಂಡಿದ್ದೀನಿ, ನೀವು ಕೂಡ ನೋಡಿ ನಾನು ಯಾವ ರೀತಿ ಮೂಲಂಗಿ ಸಾಂಬಾರು ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ನೀವು ಒಂದ್ಸತಿ ಟ್ರೈ ಮಾಡಬಹುದು. ನಾನಿಲ್ಲಿ ಮೂಲಂಗಿನ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ತೊಗರಿ ಬೇಳೆನೂ ಕೂಡ ನೀರಲ್ಲಿ ನೆನೆಸಿದ್ದೀನಿ. ಮೊದಲನೇದಾಗಿ ನೆನೆಯೋಕ್ಕಿಂತ ಮುಂಚೆ ಒಂದು ಟೂ ತ್ರೀ ಟೈಮ್ ಚೆನ್ನಾಗಿ ವಾಶ್ ಮಾಡಿಕೊಂಡು ನಂತರ ನೆನೆ ಹಾಕಿದ್ದೆ. ನೆನೆಸ್ಬಿಟ್ಟು ಮಾಡೋದ್ರಿಂದ ತೊಗರಿಬೇಳೆ ತುಂಬ ಚೆನ್ನಾಗಿ ಬೇಯುತ್ತೆ ಅಂತ ಹೇಳಿಬಿಟ್ಟು ಒಂದು ಅರ್ಧ ಗಂಟೆ ಮೂಲಂಗಿ ಕಟ್ ಮಾಡೋಷ್ಟೊತ್ತಿಗೆ ಬೇಳೆನ ಮುಂಚೆನೇ ಬೇಯಾಕ್ಬಿಟ್ಟಿದೆ, ನೆನೆಸ್ಬಿಟ್ಟಿದೆ. ಹಾಗೆ ಇವಾಗ ನಾನು ಬೇಳೆನ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ ನೀರು ಸಮೇತ. ಅದಕ್ಕೆ ನಾನು ಬೆಳ್ಳುಳ್ಳಿ ಹಾಗೆ ಒಂದು ಟೊಮೆಟೊ, ಈರುಳ್ಳಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿಬಿಟ್ಟು ಬೇಳೆಗೆ ಬೇಳೆ ಮುಳುಗುವಷ್ಟು ನೀರನ್ನ ಹಾಕ್ಕೊಂಡು ಹಾಗೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡೆ. ಎಣ್ಣೆ ಹಾಕೋದ್ರಿಂದ ತೊಗರಿಬೇಳೆ ಚೆನ್ನಾಗಿ ಬೆ ಬೆಂದಿರುತ್ತೆ ಅಂತ ಹೇಳಿಬಿಟ್ಟು.
ಹಾಕಿಬಿಟ್ಟು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ವಿಷಲ್ನ ಕೂಗಿಸ್ಕೊಳ್ತೀನಿ. ತೊಗರಿಬೇಳೆ ತುಂಬ ಚೆನ್ನಾಗಿ ಬೆಂದಿರುತ್ತೆ. ತೊಗರಿಬೇಳೆ ಚೆನ್ನಾಗಿ ಬೆಂದಿದ್ದಷ್ಟು ಮೂಲಂಗಿ ಸಾಂಬಾರು ತುಂಬಾ ಚೆನ್ನಾಗಾಗುತ್ತೆ. ಇವಾಗ ಮಾಡೋದು ಹೇಗೆ ಅಂತ ಹೇಳಿ ಅಂದರೆ ನಾನು ಯಾವಾಗಲೂ ಅಷ್ಟೇ ರೆಗ್ಯುಲರಾಗಿ ನಾನು ಮೂಲಂಗಿ ಸಾಂಬಾರು ಮಾಡೋದೇ ಹೀಗೇ. ಏಕೆಂತಂದರೆ ನಾನು ತೆಂಗಿನಕಾಯಿ ಜಾಸ್ತಿ ಉಪಯೋಗಿಸಲ್ಲ, ತೆಂಗಿನಕಾಯಿ ಹಾಕೋದೇ ಇಲ್ಲ, ಆದಷ್ಟು ಮಸಾಲೆ ಕಮ್ಮಿ ನಾನು ಮಾಡೋದು. ಇವಾಗ ಅಗಲವಾಗಿರುವಂತಹ ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಒಂದು ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡೆ. ಹಾಗೆ ಸಾಸಿವೆ, ಕರಿಬೇವು, ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಈಗ ನಾನು ಉದ್ದುದ್ದ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ವಿಧಾನದಲ್ಲಿ ಮೂಲಂಗಿ ಸಾಂಬಾರು ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಅಂದರೆ ಇವಾಗ ಔಟ್ಸೈಡ್ ಅಂದರೆ ನೀವು ಮದುವೆ ಮನೆ ಶೈಲಿ ಆಗಿರ್ಬೋದು, ಇಲ್ಲ ಒಂದು ಹೋಟೆಲ್ಗೆ ಹೋದರೆ ಈ ಥರನೇ ಸೇಮ್ ರುಚಿಯಾಗಿರುತ್ತೆ. ಇಲ್ಲ ಒಂದು ದೇವಸ್ಥಾನದಲ್ಲಿ ಕೊಡುವಂತಹ ಸಾಂಬಾರಾಗಿರ್ಬೋದು, ಸೇಮ್ ಇದೇ ರುಚಿಯಾಗಿರುತ್ತೆ, ಸೇಮ್ ಅಂತಲೇ ಹೇಳ್ಬೋದು. ಹಾಗೆ ಇವಾಗ ಚೆನ್ನಾಗಿ ಈರುಳ್ಳಿ ಸ್ವಲ್ಪ ಶ ಕಲರ್ ಚೇಂಜ್ವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೊಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊಂಡು ಒಂದು ಸತಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾನು ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಮನೆಯಲ್ಲೇ ಮಾಡಿರುವಂತಹ ಸಾಂಬಾರು ಪುಡಿ ಹಾಕ್ಕೊಂಡು ಒಂದು ಮೂರಿಂದ ನಾಲ್ಕು ಖಾರ ನೋಡಿಕೊಂಡು ಹಾಕ್ಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೆ ನಾನು ಯಾವುದೇ ಥರದ ತೆಂಗಿನಕಾಯಿ ಏನು ಬಳಸ್ತಾ ಇಲ್ಲ, ಏನು ರುಬ್ಬದೇ ಮಾಡಿರುವಂತಹ ಮೂಲಂಗಿ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಇದು ಈ ಒಂದು ವಿಧಾನದಲ್ಲಿ ಮಾಡಿ ನೋಡಿ, ಇಷ್ಟಪಡ್ತೀರಾ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗ ನಾನು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಇಲ್ಲ ಒಂದು ಅರ್ಧ ಒಂದು ಗೋಲಿ ಆಕಾರದಷ್ಟು ಹುಣಸೆ ರಸನ ನೆನೆ ಹಾಕಿದೆ, ಆ ರಸನ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ರಸ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಬಟ್ ನಾನು ರಸ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹುಳಿಯಾಗಿ ಚೆನ್ನಾಗಿರಲಿ ಅಂತ ಹೇಳಿಬಿಟ್ಟು. ಹುಣಸೆನಿಲ್ಲ ಅಂತ ಅಂದರೆ ಅದರ ಬದಲಿಗೆ ಟೊಮೆಟೊನ ಹಾಕೋಬೋದು. ನಾನು ಟೊಮೆಟೊನು ಕೂಡ ಹಾಕ್ಕೊಂಡಿದ್ದೆ, ಬಟ್ ಹುಣಸೆ ಹುಳಿ ಬಿಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹುಣಸೆ ಹುಳಿನೂ ಕೂಡ ಬಿಟ್ಟು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಂಬಿಟ್ಟೆ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ನಾನು ಮೂಲಂಗಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮೂಲಂಗಿ ಆ್ಯಡ್ ಮಾಡಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಒಂದು ಸ್ವಲ್ಪ ನೀರು ಹಾಕ್ಕೋಬೇಕಾಗತ್ತೆ. ಅಂದರೆ ಒಂದು ಮುಕ್ಕಾಲು ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೋಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಸ್ವಲ್ಪ ಕುದಿಸ್ಕೋಬೇಕು ಅಂತ ಅಂದರೆ ಮೂಲಂಗಿ ಸ್ವಲ್ಪ ಹಸಿ ಹಸಿಯಾಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಕುಕ್ಕಾಗಲಿ ಅನ್ನೋದು ಒಂದು ಕಾರಣದಿಂದ ನಾನು ಒಂದೆರಡು ನಿಮಿಷ ಹಾಗೆ ಬೇಯಿಸ್ಕೊಳ್ತೀನಿ. ಎಲ್ಲ ಒಂದೇ ಸತಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಹೋಗ್ತಾ ಇದ್ದರೆ ಅದೊಂಥರ ಹಸಿ ಹಸಿಯಾಗಿರುತ್ತೆ, ಚೆನ್ನಾಗಿರಲ್ಲ. ಹಾಗಾಗಿ ಈ ಒಂದು ವಿಧಾನದಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಮೂಲಂಗಿ ಕೂಡ ಸ್ವಲ್ಪ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಸ್ವಲ್ಪ ಕುದಿದ ಮೇಲೆ ಇವಾಗ ನಾನು ಇಲ್ಲಿ ಬೇಯಿಸ್ಕೊಂಡಿರುವಂತಹ ತೊಗರಿಬೇಳೆ ಏನಿದೆ ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಬೇಡ, ಸೊ ಮೂಲಂಗಿ ಸಾಂಬಾರಿಗೆ ಸ್ವಲ್ಪ ಬೇಳೆ ಇದ್ರೇ ಚೆನ್ನಾಗಿರುತ್ತೆ. ಸ್ವಲ್ಪ ಅರ್ಧ ಸ್ಮ್ಯಾಶ್ ಮಾಡಬೇಕು, ಇನ್ನು ಅರ್ಧ ಬೇಳೆ ಹಾಗೆ ಇರೋ ಥರ ಮಾಡ್ಕೊಬೇಕಾಗತ್ತೆ. ಮಾಡಿಕೊಂಡು ಇವಾಗ ನಾವು ಈ ತೊಗರಿಬೇಳೆನ ಆ್ಯಡ್ ಮಾಡ್ಕೊಬೇಕಾಗತ್ತೆ.
ತುಂಬಾ ಚೆನ್ನಾಗಿರುತ್ತೆ, ಬೇಗನೆ ಆಗೋಗ್ಬಿಡುತ್ತೆ. ಅದು ಅಲ್ಲದೆ ಮೂಲಂಗಿ ತುಂಬ ಹೆಲ್ತಿಗೆ ಒಳ್ಳೇದಲ್ವ, ಹಾಗಾಗಿ ಆದಷ್ಟು ಮೂಲಂಗಿ ತಿನ್ನೋದ್ರಿಂದ ನಮಗೆ ಹೆಲ್ತಿಗೆ ಒಳ್ಳೇದಂತಲೇ ಹೇಳ್ಬೋದು. ಇವಾಗ ನಾನು ಬೇಯಿಸ್ಕೊಂಡಿರುವಂತಹ ತೊಗರಿ ಬೇಳೆನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪನ್ನ ಹಾಕ್ಕೋಬೇಕಾಗತ್ತೆ. ಯಾಕೆಂತಂದರೆ ನಾವು ತೊಗರಿ ಬೇಳೆ ಬೇಯಿಸುವಾಗಲೇ ಉಪ್ಪು ಹಾಕಿದ್ವಿ ಅಲ್ವಾ, ನೋಡಿಕೊಂಡು ಟೇಸ್ಟ್ ಮಾಡಿದ ಮೇಲೆ ನೀವು ಉಪ್ಪನ್ನ ಹಾಕ್ಕೊಂಡು ಒಂದು ಸತಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನೀರು ಕೂಡ ಜಾಸ್ತಿ ಹಾಕೋದಕ್ಕೆ ಹೋಗ್ಬಿಡಿ, ಯಾಕೆಂದರೆ ನಾವು ಇದಕ್ಕೆ ತೆಂಗಿನಕಾಯಿ ಏನೂ ಹಾಕ್ತಿಲ್ದೆ ಹಾಕ್ತಿಲ್ದೇ ಇರೋದ್ರಿಂದ ನೀರು ಕೂಡ ಜಾಸ್ತಿ ಅಗತ್ಯ ಇಲ್ಲ. ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ಪರ್ಫೆಕ್ಟ್ ಆದಂತಹ ಮೂಲಂಗಿ ಸಾಂಬಾರು ಕೂಡ ರೆಡಿಯಾಗೋಗ್ಬಿಡುತ್ತೆ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಾಗುತ್ತೆ. ಚೆನ್ನಾಗಿ ಕುದಿಬೇಕು. ಇದನ್ನು ಯಾವುದೇ ಥರದ ಕೂಗಿಸಂಗಿಲ್ಲ, ಕೂಗಿಸ್ಬಿಟ್ರೆ ಮೂಲಂಗಿ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಆದಷ್ಟು ಚೆನ್ನಾಗಿ ಕುದಿಸ್ಬಿಟ್ರೆ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ರೈಸ್ ಜೊತೆ ಇಲ್ಲ ಮುದ್ದೆ ಜೊತೆ ಸೂಪರಾಗಿರುತ್ತೆ ಕಾಂಬಿನೇಷನು. ಸೊ ನಡಿ ರೆಡಿ ಆಯಿತು. ಸಾಂಬಾರು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಕುದಿಬಿಟ್ಟು ಇನ್ನೇನು ಆಫ್ ಮಾಡೋ ಟೈಮ್ಗೆ ಕೊತ್ತಂಬರಿನ ಉದುರಿಸ್ಬಿಟ್ರೆ ಮೂಲಂಗಿ ಸಾಂಬಾರು ರೆಡಿ ಆಯಿತು. ನಿಮ್ಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ಮಾಡಿ ನೋಡಿ, ಒಂದು ಸತಿ ಟ್ರೈ ಮಾಡಿ, ಇಷ್ಟ ಆಗಬಹುದು. ಸೊ ನಾನು ಯಾವಾಗಲೂ ಕ್ಯಾಶುಯಲಾಗಿ ಮಾಡೋದೇ ಇದೇ ರೀತಿ, ಜಾಸ್ತಿ ತೆಂಗಿನಕಾಯಿ ಎಲ್ಲ ಉಪಯೋಗಿಸೋದಿಲ್ಲ ನಾನು. ತುಂಬ ಚೆನ್ನಾಗಿರುತ್ತೆ. ಯಾರು ಜಾಸ್ತಿ ಮಸಾಲೆ ತಿನ್ನಲ್ಲ ಅಂಥವ್ರಿಗೆ ಈ ಥರ ಸಾಂಬಾರು ಮಾಡಿಕೊಟ್ರೆ ತುಂಬಾ ಇಷ್ಟಪಡ್ತಾರೆ. ನಾನು ಇವತ್ತು ದೇವ್ ಅಲ್ಲಿ ನಮ್ಮ ಏರಿಯಾ ನಮ್ಮನೆ ಏರಿಯಾದಲ್ಲಿ ಈ ಥರ ಹದಿನಾರು ದೇವ್ರನ್ನ ಕೂರಿಸಿದ್ದಾರೆ, ಹೋಗಬೇಕಂತ ಪ್ಲ್ಯಾನ್ ಮಾಡಿ ನಾನು ಮಧ್ಯಾಹ್ನನೇ ಸಾಂಬಾರನ್ನ, ಮಧ್ಯಾಹ್ನ ಅಂತ ಅಂದರೆ ಆಲ್ಮೋಸ್ಟ್ ಒಂದು ಫೋರು ಫೋರ್ ತರ್ಟಿ ಫೈವ್ ಓ ಕ್ಲಾಕಿಗೆಲ್ಲ ಸಾಂಬಾರು ಮಾಡಿಟ್ಬಿಟ್ಟೆ. ಇನ್ನು ಮನೆಗೆಲ್ಲ ಪೂಜೆ ಮಾಡಿ ಹೋಗೋಣ ಒಟ್ಟಿಗೆ ಅಂತ ಹೇಳ್ಬಿಟ್ಟು ನಮ್ಮನೆಯವರು ಕೂಡ ಅಷ್ಟೊತ್ತಿಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ಸಾಂಬಾರು ಬೇಗನೆ ಮಾಡಿಟ್ಬಿಟ್ಟೆ. ಮಾಡಿಟ್ಬಿಟ್ಟು ಬಂದು ಮುದ್ದೆ ಮಾಡ್ಕೊಳ್ಳೋಣ, ಇಲ್ಲ ಮುದ್ದೆ ಆದರೆ ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಸಾಂಬಾರು ಮಾಡಿಟ್ಟು ಹೋಗ್ಬಿಟ್ಟೆ. ಇನ್ನು ಅಲ್ಲಿಂದ ಲೇಟಾಗೋಯ್ತು, ಮಕ್ಳಿಗೂ ಕೂಡ ಹೊಟ್ಟೆ ಹಸಿವಾಗ್ಬೋದು, ಈ ಥರ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಸಾಂಬಾರು ಮಾಡಿ ಇಟ್ಬಿಟ್ಟು ಹೋದ್ವಿ. ಮತ್ತು ಅಲ್ಲಿಂದ ಬಂದು ಅಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ತಿಂದ್ಕೊಂಡು ಬಂದ್ವಿ. ಬಂದು ಲೈಟಿಗೆ ರೈಸ್ ಮಾಡಿಕೊಂಡು ಊಟ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ನೀವು ಕೂಡ ಎಂಜಾಯ್ ಮಾಡಿರ್ತೀರ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಮೂಲಕ ತಿಳಿಸ್ಬೋದು. ಹಾಗೆ ಇನ್ನು ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣ್ತಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ ನಿಮಗೆ, ಆ ಕೂಡಲೇ ಎಲ್ಲ ವಿಡಿಯೋಸ್ ನೋಡ್ಬೋದು. ಓಕೆ ಸ್ನೇಹಿತರೆ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, thank you, ನಮಸ್ತೆ, ಗುಡ್ ನೈಟ್, ಟೇಕ್ ಕೇರ್.